ಶಾಂತಿ ಮುಳ್ಳಿಯ ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಪ್ರಾತಾ ಮುಳ್ಳಿ ಬಾಪ್ತದ ಮಧುಬನ ತಂದೆ ತಿಳಿಸುತ್ತಾರೆ ಮಧುರ ಮಕ್ಕಳೇ ದೇಹಾಭಿಮಾನವನ್ನು ಬಿಟ್ಟು ದೇಹಿ ಅಭಿಮಾನಿಯಾಗಿ ದೇಹಿ ಅಭಿಮಾನಿಗಳಿಗೆ ಈಶ್ವರ್ಯ ಸಂಪ್ರದಾಯದವರೆಂದು ಹೇಳಲಾಗುತ್ತದೆ ಪ್ರಶ್ನೆ ನೀವು ಮಕ್ಕಳು ಈಗ ಯಾವ ಸತ್ಸಂಗ ಮಾಡುತ್ತೀರೋ ಇದು ಅನ್ಯ ಸತ್ಸಂಗಗಳಿಗಿಂತ ಭಿನ್ನವಾಗಿದೆ ಹೇಗೆ ಉತ್ತರ ಇದೊಂದೇ ಸತ್ಸಂಗವಾಗಿದೆ ಎಲ್ಲಿ ನೀವು ಆತ್ಮ ಮತ್ತು ಪರಮಾತ್ಮನ ಜ್ಞಾನವನ್ನು ಕೇಳುತ್ತೀರಿ ಇಲ್ಲಿ ವಿದ್ಯೆ ಇದೆ ಗುರಿ ಧ್ಯೇಯವು ಸನ್ಮುಖದಲ್ಲಿದೆ ಅನ್ಯ ಸತ್ಸಂಗಗಳಲ್ಲಿ ವಿದ್ಯೆಯೂ ಇರುವುದಿಲ್ಲ ಯಾವುದೇ ಗುರಿ ಧೇಯವೂ ಇಲ್ಲ ವಂಶಾಂತಿ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆಯು ತಿಳಿಸುತ್ತಿದ್ದಾರೆ ಆತ್ಮಿಕ ಮಕ್ಕಳು ಕೇಳುತ್ತಿದ್ದೀರಿ ಮೊಟ್ಟ ಮೊದಲು ತಂದೆಯು ತಿಳಿಸುತ್ತಾರೆ ಯಾವಾಗಲೇ ಇಲ್ಲಿ ಕುಳಿತುಕೊಳ್ಳುತ್ತೀರೆಂದರೆ ತಮ್ಮನ್ನು ಆತ್ಮನೆಂದು ತಿಳಿದು ಕುಳಿತುಕೊಳ್ಳಿ ದೇಹವೆಂದು ತಿಳಿಯಬೇಡಿ ದೇಹಾಭಿಮಾನಿಗಳನ್ನು ಅಸುರಿ ಸಂಪ್ರದಾಯದವರೆಂದು ಹೇಳಲಾಗುತ್ತದೆ ದೇಹಿ ಅಭಿಮಾನಿಗಳಿಗೆ ಈಶ್ವರಿಯ ಸಂಪ್ರದಾಯದವರೆಂದು ಹೇಳಲಾಗುತ್ತದೆ ಈಶ್ವರನಿಗಂತೂ ದೇಹವಿಲ್ಲ ಅವರು ಸದಾ ಆತ್ಮಾಭಿಮಾನಿಯಾಗಿ ಇರುತ್ತಾರೆ ಅವರು ಶ್ರೇಷ್ಠ ಆತ್ಮ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ಪರಮ ಆತ್ಮ ಅಥಾತ್ ಶ್ರೇಷ್ಠಾತಿ ಶ್ರೇಷ್ಠ ಮನುಷ್ಯರು ಶ್ರೇ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೆಂದು ಹೇಳಿದಾಗ ಬುದ್ಧಿಯಲ್ಲಿ ಅವರು ನಿರಾಕಾರ ಬಿಂದು ರೂಪವೆಂದು ಬುದ್ಧಿಯಲ್ಲಿ ಬರುತ್ತದೆ ನಿರಾಕಾರ ಲಿಂಗದ ಪೂಜೆಯೂ ನಡೆಯುತ್ತದೆ ಅವರು ಪರಮಾತ್ಮ ಅಂದರೆ ಎಲ್ಲ ಆತ್ಮಗಳಿಗಿಂತಲೂ ಶ್ರೇಷ್ಠರಾಗಿದ್ದಾರೆ ಅವರು ಆತ್ಮನೇ ಆಗಿದ್ದಾರೆ ಆದರೆ ಶ್ರೇಷ್ಠ ಆತ್ಮ ಅವರು ಜನನ ಮರಣದಲ್ಲಿ ಬರುವುದಿಲ್ಲ ಉಳಿದೆಲ್ಲರೂ ಪುನರ್ಜನ್ಮದಲ್ಲಿ ಬರುತ್ತಾರೆ ಮತ್ತು ರಚನೆಯಾಗಿದ್ದಾರೆ ರಚಯಿತನಂತೂ ಒಬ್ಬರೇ ತಂದೆಯಾಗಿದ್ದಾರೆ ಬ್ರಹ್ಮ ವಿಷ್ಣು ಶಂಕರನೂ ರಚನೆಯಾಗಿದ್ದಾರೆ ಮನುಷ್ಯ ಸೃಷ್ಟಿಯು ರಚನೆಯಾಗಿದೆ ರಚಯಿತನಿಗೆ ತಂದೆ ಎಂದು ಹೇಳಲಾಗುತ್ತದೆ ಪುರುಷನಿಗೂ ರಚಯಿತನೆಂದು ಹೇಳುತ್ತಾರೆ ಏಕೆಂದರೆ ಸ್ತ್ರೀಯನ್ನು ದತ್ತು ಮಾಡಿಕೊಂಡು ನಂತರ ಅವರಿಂದ ಮಕ್ಕಳನ್ನು ರಚಿಸುತ್ತಾರೆ ಪಾಲನೆ ಮಾಡುತ್ತಾರೆ ಆದರೆ ವಿನಾಶ ಮಾಡುವುದಿಲ್ಲ ಮತ್ತು ಯಾರು ಧರ್ಮಸ್ಥಾಪಕರಿದ್ದಾರೆಯೋ ಅವರು ಸಹ ರಚನೆ ಮಾಡುತ್ತಾರೆ ನಂತರ ಅವರ ಪಾಲನೆ ಮಾಡುತ್ತಾರೆ ಯಾರೂ ವಿನಾಶವನ್ನು ಮಾಡುವುದಿಲ್ಲ ಬೇಹದಿನ ತಂದೆ ಯಾರಿಗೆ ಪರಮ ಆತ್ಮನೆಂದು ಹೇಳಲಾಗುತ್ತದೆ ಹೇಗೆ ಆತ್ಮನ ರೂಪವು ಬಿಂದುವಾಗಿದೆಯೋ ಹಾಗೆಯೇ ಪರಮಪಿತ ಪರಮಾತ್ಮನ ರೂಪವು ಬಿಂದುವಾಗಿದೆ ಆದರೆ ಇಷ್ಟು ದೊಡ್ಡ ಲಿಂಗದ ರೂಪದಲ್ಲಿ ಮಾಡುವುದು ಭಕ್ತಿ ಮಾರ್ಗದಲ್ಲಿ ಪೂಜೆಯ ಕಾರಣ ಬಿಂದುವಿನ ಪೂಜೆ ಮಾಡಲು ಆಗುವುದಿಲ್ಲ ಭಾರತದಲ್ಲಿ ರುದ್ರ ಯಜ್ಞವನ್ನು ರಚಿಸಿದಾಗ ಮಣ್ಣಿನ ಶಿವಲಿಂಗ ಮತ್ತು ಸಾಲಿಗ್ರಾಮಗಳನ್ನು ಮಾಡಿ ಪೂಜೆ ಮಾಡುತ್ತಾರೆ ಅದಕ್ಕೆ ರುದ್ರ ಯಜ್ಞವೆಂದು ಹೇಳಲಾಗುತ್ತದೆ ವಾಸ್ತವದಲ್ಲಿ ಮೂಲ ಹೆಸರು ರಾಜಸ್ವ ಅಶ್ವಮೇಧ ಅವಿನಾಶಿ ರುದ್ರ ಗೀತ ಜ್ಞಾನ ಯಜ್ಞವೆಂದಾಗಿದೆ ಇದನ್ನು ಶಾಸ್ತ್ರಗಳಲ್ಲಿಯೂ ಬರೆಯಲಾಗಿದೆ ಈಗ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ ಉಳಿದ ಯಾವುದೇ ಸತ್ಸಂಗಗಳಲ್ಲಿ ಆತ್ಮ ಪರಮಾತ್ಮನ ಜ್ಞಾನವು ಯಾರಲ್ಲಿಯೂ ಇಲ್ಲ ಕೊಡುವುದಕ್ಕೆ ಸಾಧ್ಯವೂ ಇಲ್ಲ ಅಲ್ಲಂತೂ ಯಾವುದೇ ಗುರಿ ಧ್ಯೇಯವಿರುವುದಿಲ್ಲ ನೀವು ಮಕ್ಕಳಂತೂ ಈಗ ವಿದ್ಯೆಯನ್ನು ಓದಿಸುತ್ತಿದ್ದೀರಿ ನಿಮಗೆ ತಿಳಿದಿದೆ ಆತ್ಮವು ಶರೀರದಲ್ಲಿ ಪ್ರವೇಶ ಮಾಡುತ್ತದೆ ಆತ್ಮವು ಅವಿನಾಶಿ ಶರೀರವು ವಿನಾಶಿಯಾಗಿದೆ ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತದೆ ಆತ್ಮವು ಅಶರೀರಿಯಲ್ಲವೇ ಅಶರೀರಿಯಾಗಿ ಬಂದಿದ್ದೇವೆ ಅಶರೀರಿಯಾಗಿ ಹೋಗಬೇಕೆಂದು ಹೇಳುತ್ತಾರೆ ಶರೀರ ಧಾರಣೆ ಮಾಡಿದ್ದಾರೆ ಮತ್ತೆ ಶರೀರವನ್ನು ಬಿಟ್ಟು ಅಶರೀರಿಯಾಗಿ ಹೋಗಬೇಕಾಗಿದೆ ಇದನ್ನು ತಂದೆಯು ನೀವು ಮಕ್ಕಳಿಗೆ ತಿಳಿಸುತ್ತಾರೆ ಇದೂ ಸಹ ಮಕ್ಕಳಿಗೆ ಗೊತ್ತಿದೆ ಭಾರತದಲ್ಲಿ ಸತ್ಯಯುಗವಿದ್ದಾಗ ದೇವಿ ದೇವತೆಗಳ ರಾಜ್ಯವಿತ್ತು ಒಂದೇ ಧರ್ಮವಿತ್ತು ಇದನ್ನು ಭಾರತವಾಸಿಗಳೇ ತಿಳಿದುಕೊಂಡಿಲ್ಲ ಯಾರೂ ತಂದೆಯನ್ನು ತಿಳಿದುಕೊಂಡಿಲ್ಲವೋ ಅವರು ಏನನ್ನು ತಿಳಿದುಕೊಂಡಿಲ್ಲ ನಾವು ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಂಡಿಲ್ಲವೆಂದು ಪ್ರಾಚೀನ ಋಷಿ ಮುನಿಗಳು ಸಹ ಹೇಳುತ್ತಿದ್ದರು ರಚಯಿತನು ಬೇಹದ್ದಿನ ತಂದೆಯಾಗಿದ್ದಾರೆ ಅವರೇ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ ಆರಂಭಕ್ಕೆ ಆದಿಯೆಂದು ಎಂದು ನಡುವಿನ ಸಮಯವನ್ನು ಮದ್ಯವೆಂದು ಹೇಳಲಾಗುತ್ತದೆ ಆದಿಯು ಸತ್ಯಯುಗವಾಗಿದೆ ಅದಕ್ಕೆ ದಿನವೆಂದು ಹೇಳಲಾಗುತ್ತದೆ ನಂತರ ಮಧ್ಯದಿಂದ ಅಂತ್ಯದವರೆಗೆ ರಾತ್ರಿಯಾಗಿದೆ ದಿನವು ಸತ್ಯತೇತ್ರಯುಗವಾಗಿದೆ ಸ್ವರ್ಗವು ಪ್ರಪಂಚದ ಅದ್ಭುತವಾಗಿದೆ ಭಾರತವೇ ಸ್ವರ್ಗವಾಗಿತ್ತು ಅಲ್ಲಿ ಲಕ್ಷ್ಮೀನಾರಾಯಣರು ರಾಜ್ಯ ಮಾಡುತ್ತಿದ್ದರು ಇದನ್ನು ಭಾರತವಾಸಿಗಳೇ ತಿಳಿದುಕೊಂಡಿಲ್ಲ ಈಗ ತಂದೆಯು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ ತಂದೆಯು ತಿಳಿಸುತ್ತಾರೆ ನೀವು ತಮ್ಮನ್ನು ಆತ್ಮನೆಂದು ತಿಳಿಯಿರಿ ನಾನು ಫಸ್ಟ್ ಕ್ಲಾಸ್ ಆತ್ಮನಾಗಿದ್ದೇನೆ ಈ ಸಮಯದಲ್ಲಿ ಮನುಷ್ಯಾತ್ಮರೆಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ ತಂದೆಯು ಆತ್ಮಾಭಿಮಾನಿಯನ್ನಾಗಿ ಮಾಡುತ್ತಾರೆ ಆತ್ಮವೆಂದರೇನು ಎಂಬುದನ್ನು ಸಹ ತಂದೆಯು ತಿಳಿಸುತ್ತಾರೆ ಮನುಷ್ಯರು ಏನನ್ನು ತಿಳಿದುಕೊಂಡಿಲ್ಲ ಭ್ರೂಕುಟಿಯ ಮಧ್ಯ ಒಳೆಯುವ ನಕ್ಷತ್ರವೆಂದು ಹೇಳುತ್ತಾರೆ ಆದರೆ ಅದು ಹೇಗಿದೆ ಅದರಲ್ಲಿ ಹೇಗೆ ಪಾತ್ರವೂ ಅಡಕವಾಗಿದೆ ಎಂಬುದೇನನ್ನು ತಿಳಿದುಕೊಂಡಿಲ್ಲ ಈಗ ನಿಮಗೆ ತಂದೆಯು ತಿಳಿಸುತ್ತಾರೆ ನೀವು ಭಾರತವಾಸಿಗಳು ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಬೇಕಾಗಿದೆ ಭಾರತವೇ ಶ್ರೇಷ್ಠ ಖಂಡವಾಗಿದೆ ಯಾರೆಲ್ಲ ಮನುಷ್ಯ ಮಾತ್ರ ಇದ್ದಾರೆಯೋ ಅವರಿಗೆ ಇದು ತೀರ್ಥಸ್ಥಾನವಾಗಿದೆ ಏಕೆಂದರೆ ಸರ್ವರ ಸದ್ಗತಿ ಮಾಡುವ ತಂದೆಯು ಇಲ್ಲಿಯೇ ಬರುತ್ತಾರೆ ರಾವಣ ರಾಜ್ಯದಿಂದ ಮುಕ್ತಗೊಳಿಸಿ ಮಾರ್ಗದರ್ಶಕನಾಗಿ ಕರೆದುಕೊಂಡು ಹೋಗುತ್ತಾರೆ ಮನುಷ್ಯರಂತೂ ಕೇವಲ ಹಾಗೆಯೇ ಹೇಳಿಬಿಡುತ್ತಾರೆ ಅರ್ಥವೇನೂ ಗೊತ್ತಿಲ್ಲ ಭಾರತದಲ್ಲಿ ಮೊದಲು ದೇವಿ ದೇವತೆಗಳಿದ್ದರು ಅವರೇ ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳಬೇಕಾಯಿತು ಭಾರತವಾಸಿಗಳೇ ದೇವತಾ ಕ್ಷತ್ರಿಯ ವೈಶ್ಯ ಶೂದ್ರನಾಗುತ್ತಾರೆ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರಲ್ಲವೇ ಈ ಜ್ಞಾನವನ್ನು ತಿಳಿದುಕೊಳ್ಳುವುದರಲ್ಲಿ ಏಳು ದಿನಗಳು ಇಳಿಸುತ್ತದೆ ಪತಿತ ಬುದ್ಧಿಯನ್ನು ಪಾವನ ಮಾಡಬೇಕಾಗಿದೆ ಈ ಲಕ್ಷ್ಮೀನಾರಾಯಣರು ಪಾವನ ಪ್ರಪಂಚದಲ್ಲಿ ರಾಜ್ಯ ಮಾಡುತ್ತಿದ್ದರಲ್ಲವೇ ಅವರ ರಾಜ್ಯವು ಭಾರತದಲ್ಲಿದ್ದಾಗ ಮತ್ಯಾವ ಧರ್ಮವೂ ಇರಲಿಲ್ಲ ಒಂದೇ ರಾಜ್ಯವಿತ್ತು ಭಾರತವು ಎಷ್ಟು ಧನವಂತನಾಗಿತ್ತು ವಜ್ರರತ್ನಗಳ ಮಹಲುಗಳಿತ್ತು ನಂತರ ರಾವಣ ರಾಜ್ಯದಲ್ಲಿ ಪೂಜಾರಿಗಳಾಗಿದ್ದಾರೆ ಮತ್ತು ಭಕ್ತಿ ಮಾರ್ಗದಲ್ಲಿ ಈ ಮಂದಿರ ಇತ್ಯಾದಿಗಳನ್ನು ಕಟ್ಟಿಸಿದ್ದಾರೆ ಸೋಮನಾಥನ ಮಂದಿರವಿತ್ತಲ್ಲವೇ ಕೇವಲ ಒಂದು ಮಂದಿರವಷ್ಟೇ ಅಲ್ಲ ಅಕ್ಕಪಕ್ಕದಲ್ಲಿ ಇನ್ನೂ ಬಹಳಷ್ಟು ಇದ್ದಿರಬಹುದು ಇಲ್ಲಿಯೂ ಸಹ ಶಿವನ ಮಂದಿರದಲ್ಲಿ ಇಷ್ಟು ವಜ್ರರತ್ನಗಳಿತ್ತು ಯಾವುದನ್ನು ಮೊಹಮ್ಮದ್ ಗಜಿನಿಯು ಒಂಟೆಗಳ ಮೇಲೆ ತೆಗೆದುಕೊಂಡು ಹೋದನು ಇಷ್ಟು ಸಂಪತ್ತಿತ್ತು ಒಂದು ಒಂಟೆಯೇನು ಲಕ್ಷಾಂತರ ಹೊಟ್ಟೆ ಒಂಟೆಗಳನ್ನು ಕರೆತಂದರೂ ಸಹ ತುಂಬುವಷ್ಟಿತ್ತು ಸತ್ಯಯುಗದಲ್ಲಿ ಅನೇಕ ವಜ್ರರತ್ನಗಳ ಮಹಲುಗಳಿದ್ದವು ಮೊಹಮ್ಮದ್ ಗಜನಿಯಾದರೂ ಈಗ ಬಂದಿದ್ದಾನೆ ನಂತರ ಭೂಕಂಪದಲ್ಲಿ ಎಲ್ಲವೂ ಮಣ್ಣಲ್ಲಿ ಹೊರಟು ಹೋಗುತ್ತದೆ ರಾವಣನ ಯಾವುದೇ ಚಿನ್ನದ ಲಂಕೆ ಇರುವುದಿಲ್ಲ ರಾವಣ ರಾಜ್ಯದಲ್ಲಿಯೇ ಭಾರತದ ಸ್ಥಿತಿಯು ಈ ಮಟ್ಟಕ್ಕೆ ತಲುಪುತ್ತದೆ ನೂರು ಪರ್ಸೆಂಟ್ ಅಧರ್ಮ ಅಸತ್ಯತೆ ಪತೀತ ವಿಕಾರಿ ನಿರ್ಧನಿಕರು ಹೊಸ ಪ್ರಪಂಚಕ್ಕೆ ನಿರ್ವೀಕಾರಿ ಎಂದು ಹೇಳಲಾಗುತ್ತದೆ ಭಾರತವು ಶಿವಾಲಯವಾಗಿತ್ತು ಅದಕ್ಕೆ ವಂಡರ್ ಆಫ್ ವರ್ಲ್ಡ್ ಎಂದು ಹೇಳಲಾಗುತ್ತದೆ ಬಹಳ ಕಡಿಮೆ ಸಂಖ್ಯೆ ಇತ್ತು ಈಗಂತೂ ಕೋಟ್ಯಾಂತರ ಮನುಷ್ಯರಿದ್ದಾರೆ ಅಂದ ಮೇಲೆ ವಿಚಾರ ಮಾಡಬೇಕಲ್ಲವೇ ಈಗ ನೀವು ಮಕ್ಕಳಿಗೆ ಇದು ಪುರುಷೋತ್ತಮ ಸಂಗಮಯುಗವಾಗಿದೆ ಯಾವಾಗ ತಂದೆಯು ನಿಮ್ಮನ್ನು ಪುರುಷೋತ್ತಮ ಪಾರಸ ಬುದ್ಧಿಯೊರನ್ನಾಗಿ ಮಾಡುತ್ತಿದ್ದಾರೆ ತಂದೆಯು ನಿಮಗೆ ಮನುಷ್ಯರಿಂದ ದೇವತೆಗಳಾಗುವ ಶ್ರೇಷ್ಠ ಮತವನ್ನು ಕೊಡುತ್ತಾರೆ ತಂದೆಯು ಮತಕ್ಕಾಗಿ ನಿಮ್ಮ ಗತಿಮತವ ಭಿನ್ನವೆಂದು ಗಾಯನ ಮಾಡುತ್ತಾರೆ ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ ತಂದೆಯು ತಿಳಿಸುತ್ತಾರೆ ನಾನು ನಿಮಗೆ ಇಂತಹ ಶ್ರೇಷ್ಠ ಮತವನ್ನು ಕೊಡುತ್ತೇನೆ ಅದರಿಂದ ನೀವು ದೇವತೆಗಳಾಗಿ ಬಿಡುತ್ತೀರಿ ಈಗ ಕಲಿಯುಗದ ಮುಕ್ತಾಯವಾಗಿದೆ ಹಳೆಯ ಪ್ರಪಂಚದ ವಿನಾಶವು ಸನ್ಮುಖದಲ್ಲಿದೆ ಮನುಷ್ಯರಂತೂ ಘೋರ ಅಂಧಕಾರದಲ್ಲಿ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ ಏಕೆಂದರೆ ಶಾಸ್ತ್ರಗಳಲ್ಲಿ ಕಲಿಯುಗವು ಇನ್ನೂ ಮಗುವಾಗಿದೆ ವರ್ಷಗಳಿದೆ ಎಂದು ಬರೆದಿದ್ದಾರೆ ಎಂಬತ್ನಾಲ್ಕು ಲಕ್ಷ ಯೋನಿಗಳೆಂದು ತಿಳಿದುಕೊಳ್ಳುವ ಕಾರಣ ಕಲ್ಪದ ಆಯಸ್ಸನ್ನು ಬಹಳ ಉದ್ದಗಲ ಮಾಡಿಬಿಟ್ಟಿದ್ದಾರೆ ವಾಸ್ತವದಲ್ಲಿ ಐದು ಸಾವಿರ ವರ್ಷಗಳಾಗಿದೆ ತಂದೆಯು ತಿಳಿಸುತ್ತಾರೆ ನೀವು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ ಹೊರತು ಎಂಬತ್ನಾಲ್ಕು ಲಕ್ಷ ಜನ್ಮಗಳಲ್ಲ ಬೇಹದ್ದಿನ ತಂದೆಯಂತೂ ಇವೆಲ್ಲ ಶಾಸ್ತ್ರ ಇತ್ಯಾದಿಗಳನ್ನು ತಿಳಿದುಕೊಂಡಿದ್ದಾರೆ ಆದ್ದರಿಂದಲೇ ಇದೆಲ್ಲವೂ ಭಕ್ತಿ ಮಾರ್ಗದೆಂದು ಹೇಳುತ್ತಾರೆ ಇದು ಅರ್ಧಕಲ್ಪ ನಡೆಯುತ್ತದೆ ಇದರಿಂದ ಯಾರೂ ನನ್ನನ್ನು ಮಿಲನ ಮಾಡುವುದಿಲ್ಲ ಇದು ಸಹ ವಿಚಾರ ಮಾಡುವ ಮಾತಾಗಿದೆ ಒಂದು ವೇಳೆ ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷಗಳೆಂದು ಹೇಳುವುದಾದರೆ ಎಷ್ಟೊಂದು ಸಂಖ್ಯೆಯಾಗಿ ಬಿಡುವುದು ಕ್ರಿಶ್ಚಿಯನ್ನರ ಸಂಖ್ಯೆಯು ಎರಡು ಸಾವಿರ ವರ್ಷಗಳಲ್ಲಿಯೇ ಇಷ್ಟೊಂದು ವೃದ್ಧಿಯಾಗಿಬಿಟ್ಟಿದೆ ಬಿಟ್ಟಿದೆ ಆದರೆ ಭಾರತ ಮೂಲ ಧರ್ಮವೇ ದೇವಿ ದೇವತಾ ಧರ್ಮವಾಗಿದೆ ಅದೇ ನಡೆದು ಬರಬೇಕು ಆದರೆ ಸನಾತನ ದೇವಿ ದೇವತಾ ಧರ್ಮವಿದ್ದಾಗ ವಿಷ್ಣುಪುರಿಯಾಗಿತ್ತು ಈಗ ರಾವಣನ ಪುರಿಯಾಗಿದೆ ಅದೇ ದೇವಿ ದೇವತೆಗಳು ಎಂಬತ್ನಾಲ್ಕು ಜನ್ಮಗಳ ನಂತರ ಏನಾಗಿ ಬಿಟ್ಟಿದ್ದಾರೆ ದೇವತೆಗಳನ್ನು ನಿರ್ವಿಕಾರಿಗಳೆಂದು ತಿಳಿದು ತಮ್ಮನ್ನು ವಿಕಾರಿಗಳೆಂದು ಹೇಳಿ ಅವರ ಪೂಜೆ ಮಾಡುತ್ತಾರೆ ಸತ್ಯಯುಗದಲ್ಲಿ ಭಾರತವು ನಿರ್ವೀಕಾರಿಯಾಗಿತ್ತು ಅದು ಹೊಸ ಪ್ರಪಂಚವಾಗಿತ್ತು ಅದಕ್ಕೆ ನವ ಭಾರತವೆಂದು ಹೇಳಲಾಗುತ್ತದೆ ಇದು ಹಳೆಯ ಭಾರತವಾಗಿದೆ ಹೊಸ ಭಾರತವು ಹೇಗಿತ್ತು ಹಳೆಯ ಭಾರತವು ಏನಾಗಿದೆ ಹೊಸ ಪ್ರಪಂಚದಲ್ಲಿ ಹೊಸ ಭಾರತವಾಗಿತ್ತು ಈಗ ಹಳೆಯ ಪ್ರಪಂಚದಲ್ಲಿ ಭಾರತವು ಅಳೆಯದಾಗಿದೆ ಭಾರತವೇ ಸ್ವರ್ಗವಾಗಿತ್ತು ಈಗ ನರಕವಾಗಿದೆ ಭಾರತವು ಬಹಳ ಧನವಂತನಾಗಿತ್ತು ಈಗ ಅದೇ ಭಾರತವು ನಿರ್ಧನಿಕವನಾಗಿ ಬಿಟ್ಟಿದೆ ಎಲ್ಲರಿಂದ ಭಿಕ್ಷೆಯನ್ನು ಬೇಡುತ್ತಿದ್ದಾರೆ ಪ್ರಜೆಗಳಿಂದಲೂ ಭಿಕ್ಷೆ ಬೇಡುತ್ತಾರೆ ಇದು ತಿಳುವಳಿಕೆಯ ಮಾತಾಗಿದೆ ಇಂದಿನ ದೇಹಾಭಿಮಾನಿ ಮನುಷ್ಯರಿಗೆ ಸ್ವಲ್ಪ ಹಣ ಸಿಕ್ಕಿದರೂ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆಂದು ತಿಳಿಯುತ್ತಾರೆ ಸುಖಧಾಮವನ್ನು ಅಂದರೆ ಸ್ವರ್ಗ ತಿಳಿದುಕೊಂಡೇ ಇಲ್ಲ ಏಕೆಂದರೆ ಕಲ್ಲು ಬುದ್ಧಿಯವರಾಗಿದ್ದಾರೆ ಈಗ ಅವರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡಲು ಏಳು ದಿನಗಳ ಬಟ್ಟಿಯಲ್ಲಿ ಕುಳ್ಳರಿಸಿ ಏಕೆಂದರೆ ಪತಿತರಲ್ಲವೇ ಪತೀತರನ್ನು ಇಲ್ಲಿ ಕುಳ್ಳರಿಸುವಂತಿಲ್ಲ ಪಾವನರೇ ಸಾರಿ ಪಾವನರೇ ಇಲ್ಲಿರಲು ಸಾಧ್ಯ ಪತಿದರಿಗೆ ಅನುಮತಿ ಇಲ್ಲ ನೀವೀಗ ಪುರುಷೋತ್ತಮ ಸಂಗಮಯೋಗದಲ್ಲಿ ಕುಳಿತಿದ್ದೀರಿ ನಿಮಗೆ ತಿಳಿದಿದೆ ತಂದೆಯು ನಮ್ಮನ್ನು ಇಂತಹ ಪುರುಷೋತ್ತಮರನಾಗಿ ಮಾಡುತ್ತಾರೆ ಇದು ಸತ್ಯವಾದ ಸತ್ಯನಾರಾಯಣನ ಕಥೆಯಾಗಿದೆ ಸತ್ಯ ತಂದೆಯು ನಿಮಗೆ ನರನಿಂದ ನಾರಾಯಣನಾಗುವ ರಾಜಯೋಗವನ್ನು ಕಲಿಸುತ್ತಿದ್ದಾರೆ ಜ್ಞಾನವು ಕೇವಲ ಒಬ್ಬ ತಂದೆಯ ಬಳಿಯಿದೆ ಅವರನ್ನೇ ಜ್ಞಾನ ಸಾಗರನೆಂದು ಕರೆಯಲಾಗುತ್ತದೆ ಶಾಂತಿಯ ಸಾಗರ ಪವಿತ್ರತೆಯ ಸಾಗರ ಇದೆಲ್ಲವೂ ಒಬ್ಬ ತಂದೆಯ ಮಹಿಮೆಯೇ ಆಗಿದೆ ಮತ್ಯಾರ ಮಹಿಮೆಯು ಇರಲು ಸಾಧ್ಯವಿಲ್ಲ ದೇವತೆಗಳ ಮಹಿಮೆಯೂ ಬೇರೆಯಾಗಿದೆ ಪರಮಪಿತ ಪರಮಾತ್ಮ ಶಿವನ ಮಹಿಮೆಯೇ ಬೇರೆಯಾಗಿದೆ ಅವರು ತಂದೆಯಾಗಿದ್ದಾರೆ ಕೃಷ್ಣನಿಗೆ ತಂದೆಯೆಂದು ಹೇಳುವುದಿಲ್ಲ ಈಗ ಭಗವಂತನು ಯಾರಾದರೂ ಈಗಲೂ ಸಹ ಭಾರತವಾಸಿ ಮನುಷ್ಯರಿಗೆ ಗೊತ್ತಿಲ್ಲ ಕೃಷ್ಣ ವಾಚವೆಂದು ಹೇಳುತ್ತಾರೆ ಕೃಷ್ಣನಂತೂ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾನೆ ಸೂರ್ಯವಂಶಿ ನಂತರ ಚಂದ್ರವಂಶಿ ಅವರ ನಂತರ ವೈಶ್ಯವಂಶಿ ಹೀಗೆ ಮುಂದುವರಿಯುತ್ತೆ ಮನುಷ್ಯರು ಅಂ ಸೋ ಅಂ ಅರ್ಥವನ್ನು ತಿಳಿದುಕೊಂಡಿಲ್ಲ ನನ್ನ ಆತ್ಮನೇ ಪರಮಾತ್ಮನೆಂದು ಹೇಳಿಬಿಡುತ್ತಾರೆ ಎಷ್ಟು ತಪ್ಪಾಗಿದೆ ನೀವು ತಿಳಿಸುತ್ತೀರಿ ಭಾರತವು ಹೇಗೆ ಏರುವ ಕಲೆ ಮತ್ತು ಇಳಿಯುವ ಕಲೆಯಲ್ಲಿ ಬರುತ್ತದೆ ಎಂದು ಇದು ಜ್ಞಾನ ಅದೆಲ್ಲವೂ ಭಕ್ತಿಯಾಗಿದೆ ಸತ್ಯಯುಗದಲ್ಲಿ ಎಲ್ಲರೂ ಪಾವನರೇ ಇರುತ್ತಾರೆ ರಾಣಿಯರ ರಾಜ್ಯವು ನಡೆಯುತ್ತಿತ್ತು ಅಲ್ಲಿ ಮಂತ್ರಿಗಳು ಸಹ ಇರುವುದಿಲ್ಲ ಏಕೆಂದರೆ ರಾಣಿಯೇ ಸ್ವಯಂ ಮಾಲೀಕನಾಗಿದ್ದಾರೆ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಂಡಿರುತ್ತಾರೆ ಅವರಲ್ಲಿಯೇ ಸೂಕ್ಷ್ಮ ಬುದ್ಧಿ ಇರುತ್ತದೆ ಲಕ್ಷ್ಮೀನಾರಾಯಣರಿಗೆ ಯಾರಿಂದಲೂ ಸಲಹೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಲ್ಲಿ ಮಂತ್ರಿಗಳೇ ಇರುವುದಿಲ್ಲ ಭಾರತದಂತಹ ಪವಿತ್ರ ದೇಶವು ಮತ್ಯಾವುದೂ ಇರಲಿಲ್ಲ ಮಹಾನ್ ಪವಿತ್ರ ದೇಶವಾಗಿತ್ತು ಹೆಸರೇ ಸ್ವರ್ಗವಾಗಿತ್ತು ಈಗ ನರಕವಾಗಿದೆ ನರಕದಿಂದ ಸ್ವರ್ಗವನ್ನಾಗಿ ತಂದೆಯೇ ಮಾಡುವರು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ಬಾಪ್ತಾದರವರಿಗೆ ಆತ್ಮೀಯ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧಾರಣೆಗಾಗಿ ಸಾರ ಮೊದಲನೇ ಪಾಯಿಂಟು ಒಬ್ಬ ತಂದೆಯ ಶ್ರೇಷ್ಠ ಮತದಂತೆ ನಡೆದು ಮನುಷ್ಯರಿಂದ ದೇವತೆಗಳಾಗಬೇಕಾಗಿದೆ ಈ ಸೌಭಾಗ್ಯದ ಸಂಗಮ ಯುಗದಲ್ಲಿ ಅನ್ನು ಪುರುಷೋತ್ತಮ ಪಾರಸ ಬುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಎರಡನೇ ಪಾಯಿಂಟು ಏಳು ದಿನಗಳ ಬಟ್ಟಿಯಲ್ಲಿ ಕುಳಿತು ಪತಿತ ಬುದ್ಧಿಯನ್ನು ಪಾವನ ಬುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕಾಗಿದೆ ಸತ್ಯ ತಂದೆಯಿಂದ ಸತ್ಯನಾರಾಯಣನ ಸತ್ಯ ಕಥೆಯನ್ನು ಕೇಳಿ ನರನಿಂದ ನಾರಾಯಣರಾಗಬೇಕಾಗಿದೆ ಹೊರದಾನ ಪ್ರತಿ ಖಜಾನೆಯನ್ನು ತಂದೆಯ ಸೂಚನೆಯನುಸಾರ ಕಾರ್ಯದಲ್ಲಿ ತೊಡಗಿಸುವಂತಹ ಪ್ರಾಮಾಣಿಕರು ಹಾಗೂ ನಂಬಿಕಸ್ಥ ಭವ ವಿವರಣೆ ಪ್ರಾಮಾಣಿಕರು ಅಥ ನಂಬಿಕಸ್ಥರು ಎಂದು ಅವರಿಗೆ ಹೇಳಲಾಗುವುದು ಯಾರು ತಂದೆಯಿಂದ ಪ್ರಾಪ್ತಿಯಾಗಿರುವ ಖಜಾನೆಗಳನ್ನು ತಂದೆಯ ಸೂಚನೆಯಿಲ್ಲದೆ ಯಾವುದೇ ಕಾರ್ಯದಲ್ಲಿ ತೊಡಗಿಸುವುದಿಲ್ಲ ಒಂದು ವೇಳೆ ಸಮಯ ವಾಣಿ ಕರ್ಮ ಶ್ವಾಸ ಹಾಗೂ ಸಂಕಲ್ಪ ಪರಮತ ಅಥವಾ ಸಂಘದೋಷದಲ್ಲಿ ವ್ಯರ್ಥದ ಕಡೆ ಕಳೆಯುವಿರಿ ಸ್ವಚಿಂತನೆಯ ಬದಲು ಪರಚಿಂತನೆ ಮಾಡುವಿರಿ ಸ್ವಮಾನದ ಬದಲು ಯಾವುದೇ ಪ್ರಕಾರದ ಅಭಿಮಾನದಲ್ಲಿ ಬರುವಿರಿ ಶ್ರೀಮತದ ಬದಲು ಮನಮತದ ಆಧಾರದ ಮೇಲೆ ನಡೆಯುವಿರಿ ಎಂದಾಗ ಪ್ರಾಮಾಣಿಕರು ಎಂದು ಹೇಳಲಾಗುವುದಿಲ್ಲ ಈ ಎಲ್ಲ ಖಜಾನೆ ವಿಶ್ವ ಕಲ್ಯಾಣಕ್ಕಾಗಿ ಸಿಕ್ಕಿರುವುದು ಆದ್ದರಿಂದ ಅದರಲ್ಲಿಯೇ ತೊಡಗಿಸಬೇಕು ಇದೇ ಪ್ರಾಮಾಣಿಕರಾಗುವುದು ಸ್ಲೋಗನ್ ಆಪೋಸಿಷನ್ ಮಾಯೆಯ ಜೊತೆ ಮಾಡಿ ಹೊರತು ದೈವಿ ಪರಿವಾರದೊಂದಿಗೆ ಅಲ್ಲ ಓಂ ಶಾಂತಿ